ಮಕ್ಕಳು ತಾಯಂದಿರ ವಿರೋಧ ಇದೆ. ಇದನ್ನ ಬೇರೆ ಎಲ್ಲಿಗಾದ್ರೂ ಎಸ್ಟಾಬ್ಲಿಷ್ ಮಾಡಲಿ. ಇಲ್ಲಿ ಪಕ್ಕದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಅವರ ಮನೆ ಇದೆ, ಜಡ್ಜ್ ಅವರ ಮನೆ ಇದೆ, ಈ ಕಡೆ ಶಾಲೆ ಇದೆ, ತಹಸೀಲ್ದಾರ್ ಮನೆ ಇದೆ, ಕೋರ್ಟು ಜಡ್ಜಸ್ಗಳ ನಿವಾಸ ಇದೆ. ಆಗ ಈ ಭಾಗದಲ್ಲಿ ಬೇಡ ಬೇಡ ಅಂತ. ಆಮೇಲೆ ರಾಮನಗರಕ್ಕೆ ಹೋಗುವವರು ಪಾಪ 500 ರೂಪಾಯಿ ದುಡಿಮೆ ಮಾಡ್ತಾರೆ. ಆ 500 ರೂಪಾಯಿಗೆ 300 ರೂಪಾಯಿ ಇಲ್ಲಿ ಹೆಂಡದ ಅಂಗಡಿ ಹಾಕಿ ಮನೆಗೆ ಏನ್ ತಗೊಂಡು ಹೋಗ್ತಾರೆ ಅವರು? ಹೆಂಡದ ಅಂಗಡಿ ಬೇಡ ಬೇಡ. ಸರಿ, ಈ ಸಂಬಂಧಪಟ್ಟಂತೆ ನಗರಸಭೆಯವರು ಲೈಸೆನ್ಸ್ ಕೊಡಬೇಕಾಗಿತ್ತು ಅಂತ ಗೊತ್ತಿಲ್ಲ. ಈ ಸಂಬಂಧಪಟ್ಟಂತೆ ಎಕ್ಸೈಸ್ ಇನ್ಸ್ಪೆಕ್ಟರ್ ಸಂದೀಪ್ ರವರು ಮಾಹಿತಿ ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಸಂದೀಪ್ ಅವರೇ ಬನ್ನಿ, ನೀವೊಂದು ಸ್ಪಷ್ಟನೆ ಕೊಡಿ ಬನ್ನಿ.
ಈಗ ನಾವ್ ಹೇಳೋದೇನು ಅಂತಂದ್ರೆ, ಈ ಭಾಗದಲ್ಲಿ ಏನು ಈ ಹೆಂಡದಂಗಡಿ ಏನು ಓಪನ್ ಆಗಿದೆ, ನಾವೆಲ್ಲ ನಾಗರಿಕರು ಏನು ಇಲ್ಲೇನು ಸೇರ್ಕೊಂಡಿದ್ದೀವಿ, ದಯಮಾಡಿ ಸೇರ್ಕೊಂಡಿದ್ದೀವಿ. ಇದು ಇಲ್ಲಿ ಅವಶ್ಯಕತೆ ಇಲ್ಲ. ಬೇರೆ ಕಡೆ ಸ್ಥಳಾಂತರ ಮಾಡ್ತಿರೋ ಬಿಡ್ತಿರೋ ನಮಗೆ ಸಂಬಂಧ ಇಲ್ಲ. ಇದು ಈ ಕೂಡಲೇ ಇವತ್ತೇ ಇದನ್ನ ಇಲ್ಲಿಂದ ಶಿಫ್ಟ್ ಮಾಡಬೇಕು. ಇದು ನಾವು ಮಾನ್ಯ ಶಾಸಕರಲ್ಲೂ ಕೂಡ ಆಗ್ರಹಿಸ್ತೀವಿ, ಗೋಪಾಲಕೃಷ್ಣ ಬೇಳೂರವರಲ್ಲೂ ಕೂಡ. ತಮಗೂ ಇಲ್ಲಿಯ ವಿಷಯ ಲಾಸ್ಟ್ ಟೈಮ್ ನಾವು AC ಆಫೀಸಿಗೆ ಅರ್ಜಿ ಕೊಟ್ಟಾಗಲೂ ಕೂಡ ಮಾಹಿತಿ ಹೋಗಿರುತ್ತೆ. ದಯಮಾಡಿ ಈ ಭಾಗದ ಎಲ್ಲರ ಧ್ವನಿಯಾಗಿ ನಾವು ಇಲ್ಲಿ ಕೂಗನ್ನ ನಾವು ಕೂಗ್ತಾ ಇದ್ದೀವಿ. ಈ ಒಂದು ಹೆಂಡದಂಗಡಿ ಇಲ್ಲಿ ಅವಶ್ಯಕತೆ ಇಲ್ಲ. ಯಾರು ಎಲ್ಲಿ ಕುಡಿತಾರೋ ಬಿಡ್ತಾರೋ ಅದು ನಮ್ಗೆ ಸಂಬಂಧ ಇಲ್ಲ, ಇಲ್ಲಿ ಬೇಡ ಅಂತ. ಈ ಭಾಗದಲ್ಲಿ ಬೇಡ.
ಸ್ಲೋಗನ್.
ಈಗ ನಾವ್ ಹೇಳೋದೇನು ಅಂತಂದ್ರೆ, ಈ ಭಾಗದಲ್ಲಿ ಏನು ಈ ಹೆಂಡದಂಗಡಿ ಏನು ಓಪನ್ ಆಗಿದೆ, ನಾವೆಲ್ಲ ನಾಗರಿಕರು ಏನು ಇಲ್ಲೇನು ಸೇರ್ಕೊಂಡಿದ್ದೀವಿ, ದಯಮಾಡಿ ಸೇರ್ಕೊಂಡಿದ್ದೀವಿ. ಇದು ಇಲ್ಲಿ ಅವಶ್ಯಕತೆ ಇಲ್ಲ. ಬೇರೆ ಕಡೆ ಸ್ಥಳಾಂತರ ಮಾಡ್ತಿರೋ ಬಿಡ್ತಿರೋ ನಮಗೆ ಸಂಬಂಧ ಇಲ್ಲ. ಇದು ಈ ಕೂಡಲೇ ಇವತ್ತೇ ಇದನ್ನ ಇಲ್ಲಿಂದ ಶಿಫ್ಟ್ ಮಾಡಬೇಕು. ಇದು ನಾವು ಮಾನ್ಯ ಶಾಸಕರಲ್ಲೂ ಕೂಡ ಆಗ್ರಹಿಸ್ತೀವಿ, ಗೋಪಾಲಕೃಷ್ಣ ಬೇಳೂರವರಲ್ಲೂ ಕೂಡ. ತಮಗೂ ಇಲ್ಲಿಯ ವಿಷಯ ಲಾಸ್ಟ್ ಟೈಮ್ ನಾವು AC ಆಫೀಸಿಗೆ ಅರ್ಜಿ ಕೊಟ್ಟಾಗಲೂ ಕೂಡ ಮಾಹಿತಿ ಹೋಗಿರುತ್ತೆ. ದಯಮಾಡಿ ಈ ಭಾಗದ ಎಲ್ಲರ ಧ್ವನಿಯಾಗಿ ನಾವು ಇಲ್ಲಿ ಕೂಗನ್ನ ನಾವು ಕೂಗ್ತಾ ಇದ್ದೀವಿ. ಈ ಒಂದು ಹೆಂಡದಂಗಡಿ ಇಲ್ಲಿ ಅವಶ್ಯಕತೆ ಇಲ್ಲ. ಯಾರು ಎಲ್ಲಿ ಕುಡಿತಾರೋ ಬಿಡ್ತಾರೋ ಅದು ನಮ್ಗೆ ಸಂಬಂಧ ಇಲ್ಲ, ಇಲ್ಲಿ ಬೇಡ ಅಂತ. ಈ ಭಾಗದಲ್ಲಿ ಬೇಡ.
ಸ್ಲೋಗನ್.
ಎಲ್ಲ ಹೋರಾಟದ ಸಮಿತಿಯ ಪದಾಧಿಕಾರಿಗಳು, ಇದೇ ವಿಜಯನಗರ ನಾಗರಿಕ ವೇದಿಕೆಯಿಂದ ಕಳೆದ ಒಂದು ವರ್ಷದ ಹಿಂದೆ, ಒಂದು ವರ್ಷದ ಹಿಂದೆ ನಾರಾಯಣಮೂರ್ತಿಗಳು ಹೇಳ್ದಂಗೆ ಎಸ್ ಕಂಫರ್ಟಿಗೆ ಇದಕ್ಕೆ CL7 ಕೊಡ್ತಾರೆ ಅನ್ನೋ ಮಾಹಿತಿ ಬಂತು. ಅದು ಬರ್ತಿದ್ದಂಗೆ ನಾವು ಅರವಿಂದ್ ಅಣ್ಣವರು ನಾಗರಿಕ ವೇದಿಕೆಯಿಂದ ಎಲ್ಲ ಹೋಗಿ ACಗೆ DC ಎಲ್ಲ ಕಡೆನೂ ನಾವು ಮನವಿಯನ್ನು ಕೊಟ್ವಿ. ಆದರೆ ಅವತ್ತೇನಾಗಿತ್ತು ಅಂದರೆ, ಅದು ನಿವೇಶನದಲ್ಲಿ ರಚನೆ ಮಾಡಿದಂಥ ಬಿಲ್ಡಿಂಗ್ ಆಗಿತ್ತು. ಅದೊಂದು ಕಾರಣಕ್ಕೆ ಅಲ್ಲಿ ಕೊಡಕ್ಕೆ ಬರಲ್ಲ ಅನ್ನೋ ಕಾರಣಕ್ಕೆ ಅದು ನಮ್ಮೆಲ್ಲರ ಹೋರಾಟ ಪ್ರತಿಫಲ ನಿಂತಿತ್ತು. ಇದು ಏಕಾಏಕಿಯಾಗಿ ರಾತ್ರಿ ಹೊತ್ತಲ್ಲೇ ಪ್ರಾರಂಭ ಮಾಡ್ಕೊಂಡಿದ್ದಾರೆ ಇದನ್ನ. ಇದು ನಾವು ಮೊನ್ನೆ ಮಾಹಿತಿ ಕಲ್ ತೆಗೆಸಿ ನೋಡಿದಾಗ ಇದು ಯಾವ ಶಾಸಕರ ಗಮನಕ್ಕೂ ಬಂದಿಲ್ಲ. ಯಾಕಂದ್ರೆ ಶಾಸಕರದ್ದು ಸಹಿತ ಅಲ್ಲೇನು ರೆಕಮೆಂಡೇಶನ್ ಲೆಟರ್ ಇಲ್ಲ. ಮತ್ತೆ ಮಳಿಗೆ ಇದನ್ನು ತೆಗೆಸಿ ನೋಡಿದ ನಗರಸಭೆಯಲ್ಲಿ ಇದು ನಿವೇಶನ ಅಂತಾನೆ ಇದೆ ಇವತ್ತಿಗೂ. ಇದು ಬಿಲ್ಡಿಂಗ್ ಲೈಸೆನ್ಸ್ ತಗೊಂಡು ಅವ್ರೇನು ಕಮರ್ಷಿಯಲ್ ಆಗಿ ಏನು ಕಟ್ಟಿಲ್ಲ ಇದನ್ನ. ಕೊನೆ ಅದನ್ನ ನಾವು ಮಾಹಿತಿ ಹಕ್ಕಲ್ಲಿ ನಾಗರಿಕ ವೇದಿಕೆಯಿಂದ ಕೇಳಿದ್ವಿ, ಎಲ್ಲಿ ಅಬಕಾರಿ ಇಲಾಖೆಯಲ್ಲಿ. ಪಾಪ ಸ್ಪಂದಿಸಿ ಕೊಟ್ಟರು. ಅವ್ರು ಹೇಳೋದೇನಂತ ಅಂದ್ರೆ ನೋಡಿ, ಗಣೇಶಣ್ಣವ್ರು ಹೇಳಿದ್ರು, ನಾವು ಅಲ್ಲೆಲ್ಲ ಸಂಪೂರ್ಣ ಕಡತವನ್ನು ನೋಡಿದಾಗ ನಗರಸಭೆಗೂ ಸಹಿತ ಇದು ಲೈಸೆನ್ಸ್ ಕೇಳ ಅಂತ ಟ್ರೇಡ್ ಲೈಸೆನ್ಸ್ ತಗೋಬೇಕು ಅನ್ನೋದು ಇಲ್ವೇ ಇಲ್ಲ ಎಣ್ಣೆ ಅಂಗಡಿಗೆ. ನಾನು ಹೇಳ್ತಾ ಇರೋದು ಇಲ್ಲಿ ಆ ಸರ್ಕಾರ ಈ ಸರ್ಕಾರದ ಬಗ್ಗೆ ಹೇಳ್ತಾ ಇಲ್ಲ, ಸರ್ಕಾರದ ಧೋರಣೆ ಬಗ್ಗೆ ಎಷ್ಟು ಕೆಲವೊಮ್ಮೆ ಜನವಿರೋಧಿಯಾಗಿ ಧೋರಣೆ, ಕೇವಲ ಸರ್ಕಾರ ತನ್ನ ಬೊಕ್ಕಸವನ್ನು ತುಂಬಿಸ್ಕೊಳ್ಳೋದು ಮಾತ್ರ ನೋಡುತ್ತೆ. ಒಂದು ಶಿಫ್ಟಿಂಗ್ ಮಾಡಿದ್ರೆ 2.5 ಲಕ್ಷ ರೂಪಾಯಿ ಬರುತ್ತೆ. ಇಲ್ಲಿ ಹೆಚ್ಚಿನದಾಗಿ ನಾನು ಇವನ್ನೆಲ್ಲ ಎಲ್ಲ ಹೋರಾಟದ ಸಮಿತಿಯ ಪದಾಧಿಕಾರಿಗಳು ಇದೇ ವಿಜಯನಗರ ನಾಗರಿಕ ವೇದಿಕೆಯಿಂದ ಕಳೆದ ಒಂದು ವರ್ಷದ ಹಿಂದೆ, ಒಂದು ವರ್ಷದ ಹಿಂದೆ ನಾರಾಯಣಮೂರ್ತಿಗಳು ಹೇಳ್ದಂಗೆ ಎಸ್ ಕಂಫರ್ಟಿಗೆ ಇದಕ್ಕೆ CL7 ಕೊಡ್ತಾರೆ ಅನ್ನೋ ಮಾಹಿತಿ ಬಂತು. ಅದು ಬರ್ತಿದ್ದಂಗೆ ನಾವು ಅರವಿಂದ್ ಅಣ್ಣವರು ನಾಗರಿಕ ವೇದಿಕೆಯಿಂದ ಎಲ್ಲ ಹೋಗಿ ACಗೆ DC ಎಲ್ಲ ಕಡೆನೂ ನಾವು ಮನವಿಯನ್ನು ಕೊಟ್ವಿ. ಆದರೆ ಅವತ್ತೇನಾಗಿತ್ತು ಅಂದರೆ ಅದು ನಿವೇಶನದಲ್ಲಿ ರಚನೆ ಮಾಡಿದಂಥ ಬಿಲ್ಡಿಂಗ್ ಆಗಿತ್ತು. ಅದೊಂದು ಕಾರಣಕ್ಕೆ ಅಲ್ಲಿ ಕೊಡಕ್ಕೆ ಬರಲ್ಲ ಅನ್ನೋ ಕಾರಣಕ್ಕೆ ಅದು ನಮ್ಮೆಲ್ಲರ ಹೋರಾಟ ಪ್ರತಿಭಟನೆ ನಿಂತಿತ್ತು. ಇದು ಏಕಾಏಕಿಯಾಗಿ ರಾತ್ರಿ ಹೊತ್ತಲ್ಲೇ ಪ್ರಾರಂಭ ಮಾಡ್ಕೊಂಡಿದ್ದಾರೆ ಇದನ್ನ. ಇದು ನಾವು ಮೊನ್ನೆ ಮಾಹಿತಿ ಕಲ್ ತೆಗೆಸಿ ನೋಡಿದಾಗ ಇದು ಯಾವ ಶಾಸಕರ ಗಮನಕ್ಕೂ ಬಂದಿಲ್ಲ. ಯಾಕಂದ್ರೆ ಶಾಸಕರದ್ದು ಸಹಿತ ಅಲ್ಲೇನು ರೆಕಮೆಂಡೇಶನ್ ಲೆಟರ್ ಇಲ್ಲ. ಮತ್ತೆ ಮಳಿಗೆ ಇದನ್ನು ತೆಗೆಸಿ ನೋಡಿದ ನಗರಸಭೆಯಲ್ಲಿ ಇದು ನಿವೇಶನ ಅಂತಾನೆ ಇದೆ ಇವತ್ತಿಗೂ. ಇದು ಬಿಲ್ಡಿಂಗ್ ಲೈಸೆನ್ಸ್ ತಗೊಂಡು ಅವ್ರೇನು ಕಮರ್ಷಿಯಲ್ ಆಗಿ ಏನು ಕಟ್ಟಿಲ್ಲ ಇದನ್ನ. ಕೊನೆ ಅದನ್ನ ನಾವು ಮಾಹಿತಿ ಹಕ್ಕಲ್ಲಿ ನಾಗರಿಕ ವೇದಿಕೆಯಿಂದ ಕೇಳಿದ್ವಿ, ಎಲ್ಲಿ ಅಬಕಾರಿ ಇಲಾಖೆಯಲ್ಲಿ. ಪಾಪ ಸ್ಪಂದಿಸಿ ಕೊಟ್ಟರು. ಅವ್ರು ಹೇಳೋದೇನಂತ ಅಂದ್ರೆ ನೋಡಿ, ಗಣೇಶಣ್ಣವ್ರು ಹೇಳಿದ್ರು, ನಾವು ಅಲ್ಲೆಲ್ಲ ಸಂಪೂರ್ಣ ಕಡತವನ್ನು ನೋಡಿದಾಗ ನಗರಸಭೆಗೂ ಸಹಿತ ಇದು ಲೈಸೆನ್ಸ್ ಕೇಳ ಅಂತ ಟ್ರೇಡ್ ಲೈಸೆನ್ಸ್ ತಗೋಬೇಕು ಅನ್ನೋದು ಇಲ್ವೇ ಇಲ್ಲ ಎಣ್ಣೆ ಅಂಗಡಿಗೆ. ನಾನು ಹೇಳ್ತಾ ಇರೋದು ಇಲ್ಲಿ ಆ ಸರ್ಕಾರ ಈ ಸರ್ಕಾರದ ಬಗ್ಗೆ ಹೇಳ್ತಾ ಇಲ್ಲ, ಸರ್ಕಾರದ ಧೋರಣೆ ಬಗ್ಗೆ ಎಷ್ಟು ಕೆಲವೊಮ್ಮೆ ಜನವಿರೋಧಿಯಾಗಿ ಧೋರಣೆ, ಕೇವಲ ಸರ್ಕಾರ ತನ್ನ ಬೊಕ್ಕಸವನ್ನು ತುಂಬಿಸ್ಕೊಳ್ಳೋದು ಮಾತ್ರ ನೋಡುತ್ತೆ. ಒಂದು ಶಿಫ್ಟಿಂಗ್ ಮಾಡಿದ್ರೆ 2.5 ಲಕ್ಷ ರೂಪಾಯಿ ಬರುತ್ತೆ. ಇಲ್ಲಿ ಹೆಚ್ಚಿನದಾಗಿ ನಾನು ಇವನ್ನೆಲ್ಲ
ದಿನಸಿ ಅಂಗಡಿ ಓಪನ್ ಮಾಡಬೇಕು ಅಂದ್ರೂ ಕೂಡ ಅದಕ್ಕೊಂದು ಲೈಸೆನ್ಸ್ ಆಗಬೇಕು. ನಗರಸಭೆಯಲ್ಲಿ ಕೆಲವೊಂದಷ್ಟು ಪ್ರೊಸೀಜರ್ಗಳಿದಾವೆ, ಅದರ ಮೂಲಕ ಒಂದು ಅಂಗಡಿ ಓಪನ್ ಆಗತ್ತೆ. ಇಲ್ಲಿಂದ ನಾವು ಇಲ್ಲಿಗೆ ಒಂದು ದಿನಸಿ ಅಂಗಡಿ ಓಪನ್ ಮಾಡಬೇಕು ಅಂತಂದ್ರೂ ಕೂಡ ಅದನ್ನ ಮಾಡ್ತಾರೆ ನಗರಸಭೆಯಲ್ಲಿ. ಆದ್ರೆ ಇಡೀ ಸಮಾಜದ ಮೇಲೆ ಒಂದು ದುಷ್ಪರಿಣಾಮ ಬೀರ್ತಕ್ಕಂಥ ಇಂತಹ ಒಂದು ಮದ್ಯದ ಅಂಗಡಿಯನ್ನ ಯಾರಿಗೂ ಹೇಳ್ದೆ ಕೇಳದೆ, ಜನಪ್ರತಿನಿಧಿಗಳಿದ್ದಾರೆ, ಈ ಭಾಗದಲ್ಲಿ ಇರ್ತಕ್ಕಂಥ ಹಿರಿಯರೆಲ್ಲ ಇದ್ದಾರೆ, ಅಕ್ಕಪಕ್ಕದ ಮನೆಯವರಿದ್ದಾರೆ, ಇವ್ರು ಯಾರಿಗೂ ಕೂಡ ಗೊತ್ತಿಲ್ಲದೇನೆ ಒಂದು ಇಲ್ಲಿ ಅಂಗಡಿ ಓಪನ್ ಆಗತ್ತೆ ಅಂತ ಅಂದ್ರೆ ಬಹುಶಃ ಇದಕ್ಕಿಂತ ಶೋಚನೀಯ ಪರಿಸ್ಥಿತಿ ಯಾವುದೂ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಈ ಸಂದರ್ಭದಲ್ಲಿ ಇಲ್ಲಿಯ ಜನಪ್ರತಿನಿಧಿಗಳಿಗೆ ಗಮನಕ್ಕೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ಒಂದು ಅಂಗಡಿ ಅಲ್ಲಿ ಶ್ರೀ ಟಾಕೀಸ್ ರೋಡ್ ನಲ್ಲಿ ಇರ್ತಕ್ಕಂಥ ಒಂದು ಅಂಗಡಿಯನ್ನು ಇಲ್ಲಿ ಓಪನ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನ್ ತಿಳಿದ ಹಾಗೆ ಈ ಒಂದು ಮಳಿಗೆಗೆ ಲೈಸೆನ್ಸ್ ಇಲ್ಲ. ಏನ್ ಮಳಿಗೆ ಕಟ್ಟಿದ್ದಾರೆ, ಈ ಮಳಿಗೆಗೆ ಲೈಸೆನ್ಸ್ ಅನ್ನ ತೆಗೆದುಕೊಂಡು ಕಟ್ಟಿಲ್ಲ ಹೇಳ್ತಕ್ಕಂಥದ್ದು ನಮ್ಗೆ ತಿಳಿದು ಬಂದಿರತಕ್ಕಂಥ ಮಾಹಿತಿ. ಈ ಟೋಟಲ್ ಮಳಿಗೆಗೆ, ಅಂಗಡಿಗೆ ನಾ ಹೇಳ್ತಾ ಇಲ್ಲ, ಟೋಟಲ್ ಮಳಿಗೆಗೆ ಲೈಸೆನ್ಸ್ ಇಲ್ಲ ಹೇಳ್ತಕ್ಕಂಥದ್ದು ಒಂದು ತಿಳಿದು ಬಂದಿರತಕ್ಕಂಥ ಮಾಹಿತಿ. ಬಹುಶಃ ಅಕ್ರಮ ಕಟ್ಟಡ ಅಂತಾನೆ ಇದನ್ನ ಹೇಳ್ಬೋದಾಗಿದೆ. ಇಂತಹ ಅಕ್ರಮ ಕಟ್ಟಡದಲ್ಲಿ ಈ ರೀತಿ ಅಕ್ರಮವಾಗಿರ್ತಕ್ಕಂಥ ಹೆಂಡದ ಅಂಗಡಿಯನ್ನ ಓಪನ್ ಮಾಡ್ತಾ ಇರ್ತಾರೆ ಅಂದ್ರೆ ಬಹುಶಃ ಇದನ್ನ ಯಾರಿಗೆ ನಾವು ಹೇಳಬೇಕು ಹೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ನಮ್ಮ ಏನ್ ನಾಗರಿಕರು ನೀವಿದ್ದೀರಿ, ನಿಮ್ಮ ಜೊತೆಗೆ ಸದಾ ನಾವು ಇರ್ತೇವೆ ಒಂದನೇದಾಗಿ. ಎರಡನೇದಾಗಿ ಬಹುಶಃ ಮಾನ್ಯ ಶಾಸಕರಿಗೆ ನಮ್ಮ ರವಿ ಲಿಂಗನಮಕ್ಕಿ ಅವರ ಅಷ್ಟು ಆಪ್ತರು ಬೇರೆ ಯಾರು ಇಲ್ಲ ಅಂತ ತಿಳ್ಕೊಂಡಿದ್ದೀನಿ. ಬಹುಶಃ ಒಂದು ಮಾತನ್ನ ಹೇಳಿದ್ರೆ ಬಹುಶಃ ವಿತಿನ್ 24 ಅವರ್ಸ್ ಈ ಒಂದು ಅಂಗಡಿ ಕ್ಲೋಸ್ ಆಗಿ ಆಗತ್ತೆ. ಅದನ್ನ ತಾವು ತಕ್ಷಣದಲ್ಲಿ ಮಾಡಬೇಕು. ಯಾಕೆಂದ್ರೆ ಶಾಸಕರು ಬಹುಶಃ ಈ ಮಾಹಿತಿ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಶಾಸಕರಿಗೆ ಈ ರೀತಿಯ ಸಂಗತಿಗಳನ್ನ ಗಮನಕ್ಕೆ ತರಬೇಕು ಅಂತ ಅಂದ್ರೆ ಅವರಿಗೆ ಹತ್ರ ಇರ್ತಕ್ಕಂಥವ್ರು, ಅವರಿಗೆ ಆಪ್ತರಾಗಿರ್ತಕ್ಕಂಥವ್ರು ಹೇಳಿದ್ರೆ ಕನ್ವಿನ್ಸ್ ಆಗ್ಲಿಕ್ಕೆ ಸಾಧ್ಯ ಆಗಿರುತ್ತೆ. ಯಾಕೆಂದ್ರೆ ಈ ರೀತಿ ಅಂಗಡಿ ಮಾಡಬೇಕಿದ್ರೆ ಬೇಕಾದಷ್ಟು ಪ್ರೊಸೀಜರ್ ಇದೆ. ಅದು ಮಧ್ಯ ಅಬಕಾರಿ
ರೆಪ್ರೆಸೆಂಟೇಷನ್ ಕೊಟ್ಟು ಅದನ್ನು ತಡೆ ಹಿಡಿದಿದ್ವಿ. ಈಗ ಇದ್ದಕ್ಕಿದ್ದ ಹಾಗೆ ಯಾರಿಗೂ ಯಾವುದೇ ಮಾಹಿತಿ ಇಲ್ಲ, ಯಾರಿಗೂ ಗೊತ್ತಿಲ್ಲ. ಸಾಮಾನ್ಯವಾಗಿ ಇದು CA2 ಇರ್ಬೋದು, ಯಾವುದೇ ಇರ್ಬೋದು, ಶಿಫ್ಟ್ ಮಾಡಬೇಕಾದ್ರೆ ಸಾರ್ವಜನಿಕರ ಅಭಿಪ್ರಾಯವನ್ನು ಕೇಳೇ ಕೇಳ್ತಾರೆ. ಇಲ್ಲಿ ಅಕ್ಕಪಕ್ಕದವ್ರು ಈಗ ಲೇಡೀಸ್ ಹೇಳಿದ್ರು, ಈಗ ಅಕ್ಕಪಕ್ಕದವ್ರು ಯಾರು ಯಾರು ಸೈನ್ ಮಾಡ್ಕೊಡ್ದೇನೆ ಒಂದು NOC ಇಲ್ದೇನೆ ಶಿಫ್ಟ್ ಆಗುತ್ತೆ ಅಂದ್ರೆ ಇದು ಭಾಳ ಆಶ್ಚರ್ಯ ಅನಿಸುತ್ತೆ. ಯಾಕೆಂದ್ರೆ ಸಮಾಜದಲ್ಲಿ ಎಲ್ಲ ನಾಗರಿಕರು ಸಮಯೋಚಿತವಾಗಿ ಬದುಕಬೇಕು ಅಂದ್ರೆ ಅವರ ಅಹವಾಲುಗಳನ್ನು ಕೇಳಬೇಕಾಗುತ್ತೆ.
ಚೂರ ಹತ್ರ ಬರ್ರಿ. ಹಲೋ ಹಲೋ, ಈ ವೈನ್ಸ್ ಇಲ್ಲಿ ಭೀಮಕೋಣೆ ರೋಡ್ ಹತ್ರ ಬನ್ನಿ ಅಂತ ವೈನ್ ಶಾಪ್ ಹೊಸದು
ಈ ಲೈಸೆನ್ಸ್ ಇಲ್ಲಿ ಶಿಫ್ಟ್ ಮಾಡೋಕ್ಕಿಂತ ಮುಂಚೆ ಆ ಅಹವಾಲು ಯಾರು ಸಲ್ಲಿಸ್ದಂಗೆ ನನಗೆ ಕಂಡು ಬಂದೆ. ನಾನು ಭಾಳ ಜನರು ವಿಚಾರ ಮಾಡಿದ್ದೀನಿ ಈ ಏರಿಯಾದಲ್ಲಿ, ಯಾರು ನಾವೇನು ಒಪ್ಪಿಗೆ ಕೊಟ್ಟಿಲ್ಲ ಅಥವಾ ನಾವೇನು ಬರ್ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಹೊಸದ್ ಮಾಡಿದಾರಲ್ಲ ವೈನ್ ಶಾಪ್ ಓಪನ್ ಆಗಿದೆ,
ಆದಾಗ್ಯೂ ಈಗ ಒಂದು ವಾರದ ಹಿಂದೆ ಮೊದಲು 2 ದಿನ ಬೋರ್ಡ್ ಹಾಕದೆ ಅಂಗಡಿ ಓಪನ್ ಆಗಿತ್ತು, ಆಮೇಲೆ ಬೋರ್ಡ್ ಹಾಕಿದ್ದಾರೆ.
ತಹಸೀಲ್ದಾರ್ ಮನೆಯಿಂದ ಮುಂದೆ.
ನಮ್ಮೆಲ್ಲರ ಕೋರಿಕೆ, ಇಡೀ ವಿಜಯನಗರ ವೇದಿಕೆ ಏನು ಅಂತಂದ್ರೆ ಯಾವುದೇ ಕಾರಣ ಇರ್ಬೋದು, ಏನೇ ಇರ್ಬೋದು, ಅವರ ಇಲ್ಲಿಗಲ್ ಅಥವಾ ಅದು ಸಂಬಂಧ ಇಲ್ಲದೆ ಇದ್ದಿದ್ದು, ದಯಮಾಡಿ ಯಾವುದೇ ಕಾರಣಕ್ಕೂ ಈ ಒಂದು ಬಾರ ಈ ರೆಸ್ಟೋ ಇದು ಈ ವೈನ್ ಶಾಪನ್ನ ದಯಮಾಡಿ ಇಲ್ಲಿಂದ ಶಿಫ್ಟ್ ಮಾಡಿ ನಮ್ಮ ನಾಗರಿಕರಿಗೆ ಒಂದು ನೆಮ್ಮದಿಯನ್ನು ಕಲ್ಪಿಸ್ಕೊಡ್ಬೇಕು ಅಂತ ನಾನು ಸರ್ಕಾರದಲ್ಲಿ ವಿನಂತಿ ರೆಪ್ರೆಸೆಂಟೇಷನ್ ಕೊಟ್ಟು ಅದನ್ನು ತಡೆ ಹಿಡಿದಿದ್ವಿ.
NOC ಕಳ್ಸ್ಕೊಡ್ರಿ ಮತ್ತೆ ಕಮಿಷನರ್ ಬರ್ತಾರೆ. ನೀವು ಲೈಸೆನ್ಸ್ ಕೊಡ್ಲಿಲ್ಲ ರೀ, ಲೈಸೆನ್ಸ್ ಇಲ್ದೇನೆ ಮಾಡಿದಾರೆ.
ಈಗ ಇದ್ದಕ್ಕಿದ್ದ ಹಾಗೆ ಯಾರಿಗೂ ಯಾವುದೇ ಮಾಹಿತಿ ಇಲ್ಲ, ಯಾರಿಗೂ ಗೊತ್ತಿಲ್ಲ. ಸಾಮಾನ್ಯವಾಗಿ ಇದು CA2 ಇರ್ಬೋದು, ಯಾವುದೇ ಇರ್ಬೋದು, ಶಿಫ್ಟ್ ಮಾಡಬೇಕಾದ್ರೆ ಸಾರ್ವಜನಿಕರ ಅಭಿಪ್ರಾಯವನ್ನು ಕೇಳೇ ಕೇಳ್ತಾರೆ. ಇಲ್ಲಿ ಅಕ್ಕಪಕ್ಕದವ್ರು ಈಗ ಲೇಡೀಸ್ ಹೇಳಿದ್ರು, ಈಗ ಅಕ್ಕಪಕ್ಕದವ್ರು ಯಾರು ಯಾರು ಸೈನ್ ಮಾಡ್ಕೊಡ್ದೇನೆ ಒಂದು NOC ಇಲ್ದೇನೆ ಶಿಫ್ಟ್ ಆಗುತ್ತೆ ಅಂದ್ರೆ ಇದು ಭಾಳ ಆಶ್ಚರ್ಯ ಅನಿಸುತ್ತೆ. ಯಾಕೆಂದ್ರೆ ಸಮಾಜದಲ್ಲಿ ಎಲ್ಲ ನಾಗರಿಕರು ಸಮಯೋಚಿತವಾಗಿ ಬದುಕಬೇಕು ಅಂದ್ರೆ ಅವರ ಅಹವಾಲುಗಳನ್ನು ಕೇಳಬೇಕಾಗುತ್ತೆ.
ಚೂರ ಹತ್ರ ಬರ್ರಿ. ಹಲೋ ಹಲೋ, ಈ ವೈನ್ಸ್ ಇಲ್ಲಿ ಭೀಮಕೋಣೆ ರೋಡ್ ಹತ್ರ ಬನ್ನಿ ಅಂತ ವೈನ್ ಶಾಪ್ ಹೊಸದು
ಈ ಲೈಸೆನ್ಸ್ ಇಲ್ಲಿ ಶಿಫ್ಟ್ ಮಾಡೋಕ್ಕಿಂತ ಮುಂಚೆ ಆ ಅಹವಾಲು ಯಾರು ಸಲ್ಲಿಸ್ದಂಗೆ ನನಗೆ ಕಂಡು ಬಂದೆ. ನಾನು ಭಾಳ ಜನರು ವಿಚಾರ ಮಾಡಿದ್ದೀನಿ ಈ ಏರಿಯಾದಲ್ಲಿ, ಯಾರು ನಾವೇನು ಒಪ್ಪಿಗೆ ಕೊಟ್ಟಿಲ್ಲ ಅಥವಾ ನಾವೇನು ಬರ್ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಹೊಸದ್ ಮಾಡಿದಾರಲ್ಲ ವೈನ್ ಶಾಪ್ ಓಪನ್ ಆಗಿದೆ,
ಆದಾಗ್ಯೂ ಈಗ ಒಂದು ವಾರದ ಹಿಂದೆ ಮೊದಲು 2 ದಿನ ಬೋರ್ಡ್ ಹಾಕದೆ ಅಂಗಡಿ ಓಪನ್ ಆಗಿತ್ತು, ಆಮೇಲೆ ಬೋರ್ಡ್ ಹಾಕಿದ್ದಾರೆ.
ತಹಸೀಲ್ದಾರ್ ಮನೆಯಿಂದ ಮುಂದೆ.
ನಮ್ಮೆಲ್ಲರ ಕೋರಿಕೆ, ಇಡೀ ವಿಜಯನಗರ ವೇದಿಕೆ ಏನು ಅಂತಂದ್ರೆ ಯಾವುದೇ ಕಾರಣ ಇರ್ಬೋದು, ಏನೇ ಇರ್ಬೋದು, ಅವರ ಇಲ್ಲಿಗಲ್ ಅಥವಾ ಅದು ಸಂಬಂಧ ಇಲ್ಲದೆ ಇದ್ದಿದ್ದು, ದಯಮಾಡಿ ಯಾವುದೇ ಕಾರಣಕ್ಕೂ ಈ ಒಂದು ಬಾರ ಈ ರೆಸ್ಟೋ ಇದು ಈ ವೈನ್ ಶಾಪನ್ನ ದಯಮಾಡಿ ಇಲ್ಲಿಂದ ಶಿಫ್ಟ್ ಮಾಡಿ ನಮ್ಮ ನಾಗರಿಕರಿಗೆ ಒಂದು ನೆಮ್ಮದಿಯನ್ನು ಕಲ್ಪಿಸ್ಕೊಡ್ಬೇಕು ಅಂತ ನಾನು ಸರ್ಕಾರದಲ್ಲಿ ವಿನಂತಿ ರೆಪ್ರೆಸೆಂಟೇಷನ್ ಕೊಟ್ಟು ಅದನ್ನು ತಡೆ ಹಿಡಿದಿದ್ವಿ.
ಕಳ್ಸ್ಕೊಡ್ರಿ ಮತ್ತೆ ಕಮಿಷನರ್ ಬರ್ತಾರೆ. ನೀವು ಲೈಸೆನ್ಸ್ ಕೊಡ್ಲಿಲ್ಲ ರೀ, ಲೈಸೆನ್ಸ್ ಇಲ್ದೇನೆ ಮಾಡಿದಾರೆ.
ಈಗ ಇದ್ದಕ್ಕಿದ್ದ ಹಾಗೆ ಯಾರಿಗೂ ಯಾವುದೇ ಮಾಹಿತಿ ಇಲ್ಲ, ಯಾರಿಗೂ ಗೊತ್ತಿಲ್ಲ. ಸಾಮಾನ್ಯವಾಗಿ ಇದು CA2 ಇರ್ಬೋದು, ಯಾವುದೇ ಇರ್ಬೋದು, ಶಿಫ್ಟ್ ಮಾಡಬೇಕಾದ್ರೆ ಸಾರ್ವಜನಿಕರ ಅಭಿಪ್ರಾಯವನ್ನು ಕೇಳೇ ಕೇಳ್ತಾರೆ. ಇಲ್ಲಿ ಅಕ್ಕಪಕ್ಕದವ್ರು ಈಗ ಲೇಡೀಸ್ ಹೇಳಿದ್ರು, ಈಗ ಅಕ್ಕಪಕ್ಕದವ್ರು ಯಾರು ಯಾರು ಸೈನ್ ಮಾಡ್ಕೊಡ್ದೇನೆ ಒಂದು NOC ಇಲ್ದೇನೆ ಶಿಫ್ಟ್ ಆಗುತ್ತೆ ಅಂದ್ರೆ ಇದು ಭಾಳ ಆಶ್ಚರ್ಯ ಅನಿಸುತ್ತೆ. ಯಾಕೆಂದ್ರೆ ಸಮಾಜದಲ್ಲಿ ಎಲ್ಲ ನಾಗರಿಕರು ಸಮಯೋಚಿತವಾಗಿ ಬದುಕಬೇಕು ಅಂದ್ರೆ ಅವರ ಅಹವಾಲುಗಳನ್ನು ಕೇಳಬೇಕಾಗುತ್ತೆ.
ಚೂರ ಹತ್ರ ಬರ್ರಿ. ಹಲೋ ಹಲೋ, ಈ ವೈನ್ಸ್ ಇಲ್ಲಿ ಭೀಮಕೋಣೆ ರೋಡ್ ಹತ್ರ ಬನ್ನಿ ಅಂತ ವೈನ್ ಶಾಪ್ ಹೊಸದು ಹೊಸದ್ ಮಾಡಿದಾರಲ್ಲ ವೈನ್ ಶಾಪ್ ಓಪನ್ ಆಗಿದೆ, ತಹಸೀಲ್ದಾರ್ ಮನೆಯಿಂದ ಮುಂದೆ.
ಈ ಲೈಸೆನ್ಸ್ ಇಲ್ಲಿ ಶಿಫ್ಟ್ ಮಾಡೋಕ್ಕಿಂತ ಮುಂಚೆ ಆ ಅಹವಾಲು ಯಾರು ಸಲ್ಲಿಸ್ದಂಗೆ ನನಗೆ ಕಂಡು ಬಂದೆ. ನಾನು ಭಾಳ ಜನರು ವಿಚಾರ ಮಾಡಿದ್ದೀನಿ ಈ ಏರಿಯಾದಲ್ಲಿ, ಯಾರು ನಾವೇನು ಒಪ್ಪಿಗೆ ಕೊಟ್ಟಿಲ್ಲ ಅಥವಾ ನಾವೇನು ಬರ್ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆದಾಗ್ಯೂ ಈಗ ಒಂದು ವಾರದ ಹಿಂದೆ ಮೊದಲು 2 ದಿನ ಬೋರ್ಡ್ ಹಾಕದೆ ಅಂಗಡಿ ಓಪನ್ ಆಗಿತ್ತು, ಆಮೇಲೆ ಬೋರ್ಡ್ ಹಾಕಿದ್ದಾರೆ. ನಮ್ಮೆಲ್ಲರ ಕೋರಿಕೆ, ಇಡೀ ವಿಜಯನಗರ ಏನು ಅಂತಂದ್ರೆ ಯಾವುದೇ ಕಾರಣ ಇರ್ಬೋದು, ಏನೇ ಇರ್ಬೋದು, ಅವರ ಇಲ್ಲಿಗಲ್ ಅಥವಾ ಅದು ಸಂಬಂಧ ಇಲ್ಲದೆ ಇದ್ದಿದ್ದು, ದಯಮಾಡಿ ಯಾವುದೇ ಕಾರಣಕ್ಕೂ ಈ ಒಂದು ಬಾರ ಈ ರೆಸ್ಟೋ ಇದು ಈ ವೈನ್ ಶಾಪನ್ನ ದಯಮಾಡಿ ಇಲ್ಲಿಂದ ಶಿಫ್ಟ್ ಮಾಡಿ ನಮ್ಮ ನಾಗರಿಕರಿಗೆ ಒಂದು ನೆಮ್ಮದಿಯನ್ನು ಕಲ್ಪಿಸ್ಕೊಡ್ಬೇಕು ಅಂತ ನಾನು ಸರ್ಕಾರದಲ್ಲಿ ವಿನಂತಿ.
ಎಲ್ಲೂ ಆಕ್ಸಿಡೆಂಟ್ಗಳು ಆಗ್ತಾ ಇಲ್ಲ. ನಾಳೆ ಇದರಿಂದ ಆಕ್ಸಿಡೆಂಟ್ಗಳಾಗಿ ಯಾರೋ ಸತ್ರೆ ಯಾರು ಜವಾಬ್ದಾರು?
ಈಗ ಒಂದ್ ನಿಮಿಷ, ಈ ಭಾಗದ ನಿವೃತ್ತ ಜೆಇ, ಒಂದ್ ನಿಮಿಷ, ನಿವೃತ್ತ ಜೆಇ ಅವರು ವಿನಾಯಕ್ ಜೆ ಅವರು ಮಾತಾಡ್ತಾರೆ.
ಅದಕ್ಕೆಲ್ಲ ಅದೆಲ್ಲ ಗಮನದಲ್ಲಿ ಇಟ್ಕೊಂಡು ದಯವಿಟ್ಟು ತೆರವು ಮಾಡ್ಬೇಕು. ಎಲ್ಲೂ ಆಕ್ಸಿಡೆಂಟ್ಗಳು ಆಗ್ತಾ ಇಲ್ಲ. ನಾಳೆ ಇದರಿಂದ ಆಕ್ಸಿಡೆಂಟ್ಗಳಾಗಿ ಯಾರೋ ಸತ್ರೆ ಯಾರು ಜವಾಬ್ದಾರು?
ಈಗ ಒಂದ್ ನಿಮಿಷ, ಈ ಭಾಗದ ನಿವೃತ್ತ ಜೆಇ, ಒಂದ್ ನಿಮಿಷ, ನಿವೃತ್ತ ಜೆಇ ಅವರು ವಿನಾಯಕ್ ಜೆ ಅವರು ಮಾತಾಡ್ತಾರೆ.
ಅದಕ್ಕೆಲ್ಲ ಅದೆಲ್ಲ ಗಮನದಲ್ಲಿ ಇಟ್ಕೊಂಡು ದಯವಿಟ್ಟು ತೆರವು ಮಾಡ್ಬೇಕು.
ಕಳ್ಳತನ ನಮ್ಮ ಹಿತ್ತಲ ಕಡೆ ಎಲ್ಲ ಕಳ್ಳತನಗಳು ಶುರುವಾಗ್ತಾ ಇದ್ದಾವೆ. ಮೊನ್ನೆ ಕಳ್ಳ ಹಿತ್ತಲ ಕಡೆ
ನಿಮಿಷ ತಡೀರಿ, ನಿಮಿಷ ತಡೀರಿ.
ಅದೇ ನನಗೆ ಒಂಥರ ಆ ಕಡೆ ಇದು ಮಾಡ್ತಾ ಇರ್ತಾರೆ, ಸರಿ ಆಗಲ್ಲ.
ಕಳ್ಳತನ ನಮ್ಮ ಹಿತ್ತಲ ಕಡೆ ಎಲ್ಲ ಕಳ್ಳತನಗಳು ಶುರುವಾಗ್ತಾ ಇದ್ದಾವೆ. ಮೊನ್ನೆ ಕಳ್ಳ ಹಿತ್ತಲ ಕಡೆ
ನಿಮಿಷ ತಡೀರಿ, ನಿಮಿಷ ತಡೀರಿ.
ಅದೇ ನನಗೆ ಒಂಥರ ಆ ಕಡೆ ಇದು ಮಾಡ್ತಾ ಇರ್ತಾರೆ, ಸರಿ ಆಗಲ್ಲ.
ಆಯುಕ್ತರು ಬರಲಿ, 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 ಆಯುಕ್ತರು ಬರಲಿ, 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 ಆಯುಕ್ತರು ಬರಲಿ, ಬರಲೇಬೇಕು, ಬರಲೇಬೇಕು.
ಅಂತ ಕೇಳಿದೆ ನಾನು. ತುಂಬಾ ಹೆಂಡ ಕುಡ್ಕೊಂಡು ಗಲಾಟೆ ಮಾಡ್ತಾ ಇದ್ರು ಅಲ್ಲಿ, ಕಟ್ಟಿಗೆ ಎಲ್ಲ ಎಳ್ದು ಹೊಡ್ಕೊಳಕ್ ಬರ್ತಾ ಇರ್ತಾರೆ. ಪಕ್ಕ
ಸರಿ ಸರಿ ಇದೆ ಹೇಳಿ.
ಗಲಾಟೆ ಆಗಿದೆ, ಏನ್ ತೊಂದ್ರೆ ಇಲ್ಲ. ಅದೇ ನನಗೆ ಭಾರಿ ಹಿಂಸೆ ಆಗ್ತಾ ಇದೆ. ಈ ಕಡೆ ಬಾಗಿಲು ತೆಗಿಯಕ್ಕೆ ನಾಚಿಕೆ ಆಗತ್ತೆ ನಮಗೆ.
ಆಮೇಲೆ ಏನ್ ಗೊತ್ತಾ ಸರ್ ಇದು?
ಇವರು ಬಿಸ್ನೆಸ್ ಮಾಡ್ಕೊಳ್ಳಿಕ್ಕೆ
ಅದೇ ಇಲ್ಲಿ ಇಲ್ಲಿ ಈ ರೋಡ್ ಇದು ಭಾರಿ ಒಳ್ಳೆ ಏರಿಯಾ ಆಗಿತ್ತು.
ಅಲ್ಲೇ ಹುಚ್ಚ ಒಯ್ಯೋದು, ಅಲ್ಲೇ ರೌಡಿಸಮ್ ಗಲಾಟೆಗಳೆಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಪಾಪ ಅವ್ರು
ಭಾರಿ ಬೇಜಾರಾಗ್ತಾ ಇದೆ.
ಮೊನ್ನೆ ರಾತ್ರಿ
ಹೇಳ್ತಾ ಇದ್ದೀನಿ ನಾನು.
ಆಮೇಲೆ ಏನ್ ಸರ್, ಇಷ್ಟೆಲ್ಲ ಕೇಳಿ ಸರ್, ಇಷ್ಟೆಲ್ಲ ದೊಡ್ಡ ಜನ ಸೇರ್ಕೊಂಡು ಇಷ್ಟೆಲ್ಲ ದೊಡ್ಡ ಬಿಸ್ನೆಸ್ ಆಗ್ಬೇಕು ಅಂದ್ರೆ, ಇಷ್ಟೆಲ್ಲ ದೊಡ್ಡ ದೊಡ್ಡ ಅಂಗಡಿ, ಕಾಂಟ್ರವರ್ಸಿ ಅಂಗಡಿ ಓಪನ್ ಮಾಡ್ಬೇಕು ಅಂದ್ರೆ ಸ್ಥಳೀಯ ಅಧಿಕಾರಿಗಳು, ಸಮಗ್ರ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಗೊತ್ತಿಲ್ಲದೆ ಮಾಡಕ್ ಸಾಧ್ಯನೇ ಇಲ್ಲ. ಇಲ್ಲ ಇಲ್ಲ, ಎಲ್ಲಾದ್ರೂ ಅಷ್ಟೇ, ಬೇರೆ ಏರಿಯಾದಲ್ಲಿ ಆಗ್ಬೇಕಾದ್ರೂ ಅಷ್ಟೇ, ಸ್ಥಳೀಯ ಜನಪ್ರತಿನಿಧಿಗಳು ಗೊತ್ತಾಗೇ ಆಗತ್ತೆ. ಗೊತ್ತಾಗದೆ ಮಾಡಕ್ ಸಾಧ್ಯನೇ ಇಲ್ಲ.
ನೋಡಿ, ಈ ಅಂಗಡಿಯಿಂದ ಪರಿಣಾಮಗಳು.
ಅಂತ ಕೇಳಿದೆ ನಾನು. ತುಂಬಾ ಹೆಂಡ ಕುಡ್ಕೊಂಡು ಗಲಾಟೆ ಮಾಡ್ತಾ ಇದ್ರು ಅಲ್ಲಿ, ಕಟ್ಟಿಗೆ ಎಲ್ಲ ಎಳ್ದು ಹೊಡ್ಕೊಳಕ್ ಬರ್ತಾ ಇರ್ತಾರೆ. ಪಕ್ಕ
ಮೊನ್ನೆ ಗಲಾಟೆ ಆಗಿದೆ.
ಗಲಾಟೆ ಆಗಿದೆ, ಏನ್ ತೊಂದ್ರೆ ಇಲ್ಲ. ಅದೇ ನನಗೆ ಭಾರಿ ಹಿಂಸೆ ಆಗ್ತಾ ಇದೆ. ಈ ಕಡೆ ಬಾಗಿಲು ತೆಗಿಯಕ್ಕೆ ನಾಚಿಕೆ ಆಗತ್ತೆ ನಮಗೆ.
ಆಮೇಲೆ ಏನ್ ಗೊತ್ತಾ ಸರ್ ಇದು?
ಇವರು ಬಿಸ್ನೆಸ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ನೋಡಿ ಹೆಣ್ಮಕ್ಳದು ಈ ತರ ಅಲ್ಲೇ ಹುಚ್ಚ ಒಯ್ಯೋದು, ಅಲ್ಲೇ ಗೂಟ ತಗೊಂಡು ಹೊಡ್ಕೊಳ್ಳೋದು, ರೌಡಿಸಮ್ ಗಲಾಟೆಗಳೆಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಪಾಪ ಅವರು
ಅದೇ ಇಲ್ಲಿ ಇಲ್ಲಿ ಈ ರೋಡ್ ಇದು ಭಾರಿ ಒಳ್ಳೆ ಏರಿಯಾ ಆಗಿತ್ತು ಸರ್. ನನ್ಗೆ ಭಾರಿ ಬೇಜಾರಾಗ್ತಾ ಇದೆ. ಹಾ,
ಅಲ್ಲ, ಮೊನ್ನೆ ರಾತ್ರಿ ಸ್ಟಾರ್ಟ್
ಹೇಳ್ಕೊಂತಾರೆ.
ಹೇಳ್ತಾ ಇದ್ದೀನಿ, ನನ್ಗೇನ್ ತೊಂದ್ರೆ ಇಲ್ಲ.
ಆಗಿದೆ.
ಆಮೇಲೆ ಏನ್ ಸರ್, ಇಷ್ಟೆಲ್ಲ ಕೇಳಿ ಸರ್, ಇಷ್ಟೆಲ್ಲ ದೊಡ್ಡ ಜನ ಸೇರ್ಕೊಂಡು ಇಷ್ಟೆಲ್ಲ ದೊಡ್ಡ ಬಿಸ್ನೆಸ್ ಆಗ್ಬೇಕು ಅಂದ್ರೆ, ಇಷ್ಟೆಲ್ಲ ದೊಡ್ಡ ದೊಡ್ಡ ಅಂಗಡಿ, ಕಾಂಟ್ರವರ್ಸಿ ಅಂಗಡಿ ಓಪನ್ ಮಾಡ್ಬೇಕು ಅಂದ್ರೆ ಸ್ಥಳೀಯ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಗೊತ್ತಿಲ್ಲದೆ ಮಾಡಕ್ ಸಾಧ್ಯನೇ ಇಲ್ಲ.
ತಡಿ ಒಂದ್ ನಿಮಿಷ ಮಾಡ್ತೀನಿ, ತಡಿ ಒಂದ್ ನಿಮಿಷ ಮಾಡ್ತೀನಿ.
ಇಲ್ಲ ಇಲ್ಲ, ಎಲ್ಲಾದ್ರೂ ಅಷ್ಟೇ, ಬೇರೆ ಏರಿಯಾದಲ್ಲಿ ಆಗ್ಬೇಕಾದ್ರೂ ಅಷ್ಟೇ, ಸ್ಥಳೀಯ ಜನಪ್ರತಿನಿಧಿಗಳು ಗೊತ್ತಾಗೇ ಆಗತ್ತೆ. ಗೊತ್ತಾಗದೆ ಮಾಡಕ್ ಸಾಧ್ಯನೇ ಇಲ್ಲ.
ನೋಡಿ, ಈ ಅಂಗಡಿಯಿಂದ ಪರಿಣಾಮಗಳು.
ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಅಬಕಾರಿ ನಿರೀಕ್ಷಕರು, ಅಬಕಾರಿ ಇಲಾಖೆ, ಸಾಗರ ತಾಲೂಕು ರವರ ಮುಖಾಂತರ. ಮಾನ್ಯರೇ, ವಿಷಯ ಸಾಗರ ನಗರ ಸಭ. ವಿಜಯನಗರವು ಸಜ್ಜನ ನಾಗರಿಕರು ವಾಸಿಸುವ ಒಂದು ಬಡಾವಣೆ. ಈ ಬಡಾವಣೆಯಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಆಗಲಿ ತೆರೆಯಲು ಅನುಮತಿಸಬಾರದೆಂದು ವಿಜಯನಗರ ನಾಗರಿಕ ವೇದಿಕೆಯಿಂದ ಈ ಮೊದಲೇ ಸರ್ಕಾರಕ್ಕೆ ಮನವಿ ಮಾಡಲಾಗಿದ್ದರೂ ಸಹ ಈ ಬಡಾವಣೆಯ ಭೀಮನಕೋಣೆ ರಸ್ತೆಯಲ್ಲಿ ಒಂದು ಹೆಂಡದ ಅಂಗಡಿಯನ್ನು ಇತ್ತೀಚೆಗೆ ತೆರೆಯಲು ಸರ್ಕಾರ ಅನುಮತಿ ನೀಡಿ ಈಗಾಗಲೇ ಹೆಂಡದ ಅಂಗಡಿಯನ್ನು ತೆರೆಯಲಾಗಿದೆ. ಈ ಬಡಾವಣೆಯ ಸಮೀಪವೇ ಮಾನ್ಯ ನ್ಯಾಯಾಧೀಶರ ವಸತಿ ಗೃಹಗಳಿವೆ ಹಾಗೂ ಮಾನ್ಯ ಉಪವಿಭಾಗಾಧಿಕಾರಿಗಳ ವಸತಿ ಗೃಹ ಹಾಗೂ ಅವರ ಗೃಹ ಕಚೇರಿ ಇದೆ. ಸಮೀಪದಲ್ಲಿ ಉರ್ದು ಶಾಲೆ, ಶ್ರೀ ಗಣಪತಿ ದೇವಾಲಯ, ಮಸೀದಿಗಳಿದ್ದು ಈ ಭಾಗದಲ್ಲಿ ವಯೋವೃದ್ಧರು, ಹಿರಿಯ ನಾಗರಿಕರು, ಮಕ್ಕಳು, ಮಹಿಳೆಯರು ಓಡಾಡುವ ದಾರಿಯಾಗಿದೆ. ಇವರೆಲ್ಲರಿಗೂ ಇದರಿಂದ ತೊಂದರೆಯಾಗುತ್ತದೆ ಎಂದು ಮತ್ತು ಶಾಂತಿ ಭಂಗ ಉಂಟಾಗುತ್ತದೆ. ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸಿಯೂ ಸಹ ಕ್ರಮವನ್ನು ವಿರೋಧಿಸಿ ಇಂದು ನಾವು ಈ ಭಾಗದ ಮಹಿಳಾ ಸಂಘಗಳು, ಸ್ತ್ರೀ ಶಕ್ತಿ ಸಂಘಗಳು, ಮಹಿಳಾ ಸ್ವಸಹಾಯ ಸಂಘಗಳು, ಜೆಸಿ ಫೌಂಡೇಶನ್, ವಿಜಯನಗರ, ರಾಮನಗರ ಮತ್ತು ಗಾಂಧಿನಗರದ ನಿವಾಸಿಗಳು, ಹಿರಿಯ ನಾಗರಿಕರು ಮತ್ತು ಮಹಿಳೆಯರು ಒಂದಾಗಿ ಅದೇ ಹೆಂಡದ ಅಂಗಡಿಯ ಮುಂದೆ ಶಾಂತಿಯುತ ಪ್ರತಿಭಟನೆಯನ್ನು ನಡೆಸಿರುತ್ತೇವೆ. ಈಗಲಾದರೂ ಸರ್ಕಾರ ಎಚ್ಚೆತ್ತು ತಾವು ನೀಡಿದ ಅನುಮತಿಯನ್ನು ವಜಾ ಮಾಡಿ ಹೆಂಡದ ಅಂಗಡಿಯನ್ನು ತೆರವು ಮಾಡುವಂತೆ ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ. ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಅಬಕಾರಿ ನಿರೀಕ್ಷಕರು, ಅಬಕಾರಿ ಇಲಾಖೆ, ಸಾಗರ ತಾಲೂಕು ರವರ ಮುಖಾಂತರ. ಮಾನ್ಯರೇ, ವಿಷಯ ಸಾಗರ ನಗರ ಸಭ. ವಿಜಯನಗರವು ಸಜ್ಜನ ನಾಗರಿಕರು ವಾಸಿಸುವ ಒಂದು ಬಡಾವಣೆ. ಈ ಬಡಾವಣೆಯಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಆಗಲಿ ತೆರೆಯಲು ಅನುಮತಿಸಬಾರದೆಂದು ವಿಜಯನಗರ ನಾಗರಿಕ ವೇದಿಕೆಯಿಂದ ಈ ಮೊದಲೇ ಸರ್ಕಾರಕ್ಕೆ ಮನವಿ ಮಾಡಲಾಗಿದ್ದರೂ ಸಹ ಈ ಬಡಾವಣೆಯ ಭೀಮನಕೋಣೆ ರಸ್ತೆಯಲ್ಲಿ ಒಂದು ಹೆಂಡದ ಅಂಗಡಿಯನ್ನು ಇತ್ತೀಚೆಗೆ ತೆರೆಯಲು ಸರ್ಕಾರ ಅನುಮತಿ ನೀಡಿ ಈಗಾಗಲೇ ಹೆಂಡದ ಅಂಗಡಿಯನ್ನು ತೆರೆಯಲಾಗಿದೆ.
ಈ ಬಡಾವಣೆಯ ಸಮೀಪವೇ ಮಾನ್ಯ ನ್ಯಾಯಾಧೀಶರ ವಸತಿ ಗೃಹಗಳಿವೆ ಹಾಗೂ ಮಾನ್ಯ ಉಪವಿಭಾಗಾಧಿಕಾರಿಗಳ ವಸತಿ ಗೃಹ ಹಾಗೂ ಅವರ ಗೃಹ ಕಚೇರಿ ಇದೆ. ಸಮೀಪದಲ್ಲಿ ಉರ್ದು ಶಾಲೆ, ಶ್ರೀ ಗಣಪತಿ ದೇವಾಲಯ, ಮಸೀದಿಗಳಿದ್ದು ಈ ಭಾಗದಲ್ಲಿ ವಯೋವೃದ್ಧರು, ಹಿರಿಯ ನಾಗರಿಕರು, ಮಕ್ಕಳು, ಮಹಿಳೆಯರು ಓಡಾಡುವ ದಾರಿಯಾಗಿದೆ. ಇವರೆಲ್ಲರಿಗೂ ಇದರಿಂದ ತೊಂದರೆಯಾಗುತ್ತದೆ ಎಂದು ಮತ್ತು ಶಾಂತಿ ಭಂಗ ಉಂಟಾಗುತ್ತದೆ. ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸಿಯೂ ಸಹ ಕ್ರಮವನ್ನು ವಿರೋಧಿಸಿ ಇಂದು ನಾವು ಈ ಭಾಗದ ಮಹಿಳಾ ಸಂಘಗಳು, ಸ್ತ್ರೀ ಶಕ್ತಿ ಸಂಘಗಳು, ಮಹಿಳಾ ಸ್ವಸಹಾಯ ಸಂಘಗಳು, ಜೆಸಿ ಫೌಂಡೇಶನ್, ವಿಜಯನಗರ, ರಾಮನಗರ ಮತ್ತು ಗಾಂಧಿನಗರದ ನಿವಾಸಿಗಳು, ಹಿರಿಯ ನಾಗರಿಕರು ಮತ್ತು ಮಹಿಳೆಯರು ಒಂದಾಗಿ ಅದೇ ಹೆಂಡದ ಅಂಗಡಿಯ ಮುಂದೆ ಶಾಂತಿಯುತ ಪ್ರತಿಭಟನೆಯನ್ನು ನಡೆಸಿರುತ್ತೇವೆ. ಈಗಲಾದರೂ ಸರ್ಕಾರ ಎಚ್ಚೆತ್ತು ತಾವು ನೀಡಿದ ಅನುಮತಿಯನ್ನು ವಜಾ ಮಾಡಿ ಹೆಂಡದ ಅಂಗಡಿಯನ್ನು ತೆರವು ಮಾಡುವಂತೆ ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ.
ಹೆಂಡ ಸರಾಯಿ ಸವಾಸ, ಹೆಂಡ ಸರಾಯಿ ಸವಾಸ, ಹೆಂಡ ಸರಾಯಿ ಸವಾಸ, ಹೆಂಡ ಸರಾಯಿ ಸವಾಸ. ಬೇಡ.
ಎಲ್ಲರೂ ಗೌರವಾನ್ವಿತ ಜನರಾಗಿದ್ದಾರೆ. ಹಂಗಾಗಿ ಮೇನ್ ರೋಡ್ ಅಲ್ಲಿ ಇಲ್ಲಿ ಹೆಂಡದ ಅಂಗಡಿಯನ್ನ ಮಾಡೋದೇ ಬೇಡ. ಆದಷ್ಟು ಬೇಗ ಎತ್ತಂಗಡಿ ಮಾಡಿ ನೀವು ಬೇರೆ ಯಾವ ಜಾಗದಲ್ಲಿ ಬೇಕಾದ್ರೂ ಮಾಡ್ಕೊಳ್ಳಿ, ಈ ವಿಜಯನಗರದಲ್ಲಿ ಮಾತ್ರ ಬೇಡ ಅಂತ ಎಲ್ಲರ ಬಹಿಷ್ಕಾರ ಇದೆ.
ಬೇಡ.
ಎಲ್ಲರೂ ಗೌರವಾನ್ವಿತ ಜನರಾಗಿದ್ದಾರೆ. ಹಂಗಾಗಿ ಮೇನ್ ರೋಡ್ ಅಲ್ಲಿ ಇಲ್ಲಿ ಹೆಂಡದ ಅಂಗಡಿಯನ್ನ ಮಾಡೋದೇ ಬೇಡ. ಆದಷ್ಟು ಬೇಗ ಎತ್ತಂಗಡಿ ಮಾಡಿ ನೀವು ಬೇರೆ ಯಾವ ಜಾಗದಲ್ಲಿ ಬೇಕಾದ್ರೂ ಮಾಡ್ಕೊಳ್ಳಿ, ಈ ವಿಜಯನಗರದಲ್ಲಿ ಮಾತ್ರ ಬೇಡ ಅಂತ ಎಲ್ಲರ ಬಹಿಷ್ಕಾರ ಇದೆ.
ಇಲ್ವಾ ಅವ್ರಿಗೆ ಮೊರಾಲಿಟಿ ಇಲ್ವಾ? ಅವ್ರು ಯಾಕೆ ನಮ್ ನೋವನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ? ಯಾಕೆ ಇಲ್ಲಿ ತಂದು ಹಾಕೊಂಡಿದ್ದಾರೆ ಅವರು? ನಮ್ಗೆ ಇಲ್ಲಿ ಬೇಡ ಇಲ್ವಾ? ಅವ್ರಿಗೆ ಮೊರಾಲಿಟಿ ಇಲ್ವಾ? ಅವ್ರು ಯಾಕೆ ನಮ್ ನೋವನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ? ಯಾಕೆ ಇಲ್ಲಿ ತಂದು ಹಾಕೊಂಡಿದ್ದಾರೆ ಅವರು? ನಮ್ಗೆ ಇಲ್ಲಿ ಬೇಡ.
ಇಲ್ಲಿ ಲೈಸೆನ್ಸ್ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ನಮ್ಮ ಮಾನ್ಯ ಮಾಜಿ ಶಾಸಕರಾದ ಹಾಲಪ್ಪನವರು ಅದನ್ನು ವಾಪಸ್ ಅಂದ್ರೆ ಇದನ್ನ ಬೇಡ ಅಂತಾನೆ ನಿರ್ಧಾರ ಮಾಡಿದ್ರು. ಆದ್ರೆ ಈಗಿನ ಶಾಸಕರಿಗೆ ಮನವಿ ಮಾಡ್ತಾ ಇದ್ದೀವಿ. ನಾವಿಲ್ಲಿ ವಾಸಿಸ್ತಕ್ಕಂಥದ್ದು ತುಂಬಾ ಪ್ರತಿಷ್ಠಿತವಾದ ಸ್ಥಳ ಆಗಿರ್ತಕ್ಕಂಥದ್ದು. ಆದ್ರಿಂದ ಮಾನ್ಯ ಶಾಸಕರಿಗೆ ನಮ್ದೊಂದು ಮನವಿ ಹೆಣ್ಮಕ್ಳದ್ದು, ದಯವಿಟ್ಟು ನೀವು ಸ್ಪಂದಿಸ್ತೀರಾ ಅಂತ ತಿಳ್ಕೊಂಡು ಇಲ್ಲಿ ದಯವಿಟ್ಟು ಬಂದ್ ಮಾಡ್ಬೇಕು ಅಂತ ನಮ್ಮ ಆಗ್ರಹ.
ಇಲ್ಲಿ ಲೈಸೆನ್ಸ್ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ನಮ್ಮ ಮಾನ್ಯ ಮಾಜಿ ಶಾಸಕರಾದ ಹಾಲಪ್ಪನವರು ಅದನ್ನು ವಾಪಸ್ ಅಂದ್ರೆ ಇದನ್ನ ಬೇಡ ಅಂತಾನೆ ನಿರ್ಧಾರ ಮಾಡಿದ್ರು. ಆದ್ರೆ ಈಗಿನ ಶಾಸಕರಿಗೆ ಮನವಿ ಮಾಡ್ತಾ ಇದ್ದೀವಿ. ನಾವಿಲ್ಲಿ ವಾಸಿಸ್ತಕ್ಕಂಥದ್ದು ತುಂಬಾ ಪ್ರತಿಷ್ಠಿತವಾದ ಸ್ಥಳ ಆಗಿರ್ತಕ್ಕಂಥದ್ದು. ಆದ್ರಿಂದ ಮಾನ್ಯ ಶಾಸಕರಿಗೆ ನಮ್ದೊಂದು ಮನವಿ ಹೆಣ್ಮಕ್ಳದ್ದು, ದಯವಿಟ್ಟು ನೀವು ಸ್ಪಂದಿಸ್ತೀರಾ ಅಂತ ತಿಳ್ಕೊಂಡು ಇಲ್ಲಿ ದಯವಿಟ್ಟು ಬಂದ್ ಮಾಡ್ಬೇಕು ಅಂತ ನಮ್ಮ ಆಗ್ರಹ.
ಈಗ ಮಹಿಳೆಯರ ಬಗ್ಗೆ ಯಾರೊಬ್ರು ಮಾತಾಡಿ.
ಎಲ್ಲರಿಗೂ
ಈಗ ಮಹಿಳೆಯರ ಬಗ್ಗೆ ಯಾರೊಬ್ರು ಮಾತಾಡಿ.
ಎಲ್ಲರಿಗೂ.
ಮಕ್ಕಳು ತಾಯಂದಿರ ವಿರೋಧ ಇದೆ. ಇದನ್ನ ಬೇರೆ ಎಲ್ಲಿಗಾದ್ರೂ ಎತ್ತಂಗಡಿ ಮಾಡಲಿ. ಇಲ್ಲಿ ಪಕ್ಕದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಅವರ ಮನೆ ಇದೆ, ಜಡ್ಜ್ ಅವರ ಮನೆ ಇದೆ, ಈ ಕಡೆ ಶಾಲೆ ಇದೆ, ತಹಸೀಲ್ದಾರ್ ಮನೆ ಇದೆ, ಕೋರ್ಟು ಜಡ್ಜಸ್ಗಳ ನಿವಾಸ ಇದೆ. ಆಗ ಈ ಭಾಗದಲ್ಲಿ ಬೇಡ ಬೇಡ ಅಂತ. ಆಮೇಲೆ ರಾಮನಗರಕ್ಕೆ ಹೋಗುವವರು ಪಾಪ 500 ರೂಪಾಯಿ ದುಡಿಮೆ ಮಾಡ್ತಾರೆ. ಆ 500 ರೂಪಾಯಿಗೆ 300 ರೂಪಾಯಿ ಇಲ್ಲಿ ಹೆಂಡದ ಅಂಗಡಿ ಹಾಕಿ ಮನೆಗೆ ಏನ್ ತಗೊಂಡು ಹೋಗ್ತಾರೆ ಅವರು? ಹಾಗಾದ್ರೆ ಹೆಂಡದ ಅಂಗಡಿ ಬೇಡ ಬೇಡ. ಸರಿ, ಈ ಸಂಬಂಧಪಟ್ಟಂತೆ ನಗರಸಭೆಯವರು ಲೈಸೆನ್ಸ್ ಕೊಡಬೇಕಾಗಿತ್ತು ಬಿಟ್ಟು ಗೊತ್ತಿಲ್ಲ. ಈ ಸಂಬಂಧಪಟ್ಟಂತೆ ಎಕ್ಸೈಸ್ ಇನ್ಸ್ಪೆಕ್ಟರ್ ಸಂದೀಪ್ ರವರು ಮಾಹಿತಿ ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಸಂದೀಪ್ ಅವರೇ ಬನ್ನಿ, ನೀವೊಂದು ಸ್ಪಷ್ಟನೆ ಕೊಡಿ ಬನ್ನಿ.
ದಿನಸಿ ಅಂಗಡಿ ಓಪನ್ ಮಾಡಬೇಕು ಅಂದ್ರೂ ಕೂಡ ಅದಕ್ಕೊಂದು ಲೈಸೆನ್ಸ್ ಆಗಬೇಕು. ನಗರಸಭೆಯಲ್ಲಿ ಕೆಲವೊಂದಷ್ಟು ಪ್ರೊಸೀಜರ್ಗಳಿದಾವೆ, ಅದ್ರ ಮೂಲಕ ಒಂದು ಅಂಗಡಿ ಓಪನ್ ಆಗತ್ತೆ. ಇಲ್ಲಿಂದ ನಾವು ಇಲ್ಲಿಗೆ ಒಂದು ದಿನಸಿ ಅಂಗಡಿ ಓಪನ್ ಮಾಡಬೇಕು ಅಂತಂದ್ರೂ ಕೂಡ ಅದನ್ನ ಮಾಡ್ತಾರೆ ನಗರಸಭೆಯಲ್ಲಿ. ಆದ್ರೆ ಇಡೀ ಸಮಾಜದ ಮೇಲೆ ಒಂದು ದುಷ್ಪರಿಣಾಮ ಬೀರ್ತಕ್ಕಂಥ ಇಂತಹ ಒಂದು ಮದ್ಯದ ಅಂಗಡಿಯನ್ನ ಯಾರಿಗೂ ಹೇಳ್ದೆ ಕೇಳದೆ, ಜನಪ್ರತಿನಿಧಿಗಳಿದ್ದಾರೆ, ಈ ಭಾಗದಲ್ಲಿ ಇರ್ತಕ್ಕಂಥ ಹಿರಿಯರೆಲ್ಲ ಇದ್ದಾರೆ, ಅಕ್ಕಪಕ್ಕದ ಮನೆಯವರಿದ್ದಾರೆ, ಇವ್ರು ಯಾರಿಗೂ ಕೂಡ ಗೊತ್ತಿಲ್ಲದೇನೆ ಒಂದು ಇಲ್ಲಿ ಅಂಗಡಿ ಓಪನ್ ಆಗತ್ತೆ ಅಂತ ಅಂದ್ರೆ ಬಹುಶಃ ಇದಕ್ಕಿಂತ ಶೋಚನೀಯ ಪರಿಸ್ಥಿತಿ ಯಾವುದೂ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಈ ಸಂದರ್ಭದಲ್ಲಿ ಇಲ್ಲಿಯ ಜನಪ್ರತಿನಿಧಿಗಳಿಗೆ ಗಮನಕ್ಕೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ಒಂದು ಅಂಗಡಿ ಅಲ್ಲಿ ಟಿ ಟಾಕೀಸ್ ರೋಡ್ ನಲ್ಲಿ ಇರ್ತಕ್ಕಂಥ ಒಂದು ಅಂಗಡಿಯನ್ನು ಇಲ್ಲಿ ಓಪನ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನ್ ತಿಳಿದ ಹಾಗೆ ಈ ಒಂದು ಮಳಿಗೆಗೆ ಲೈಸೆನ್ಸ್ ಇಲ್ಲ. ಏನ್ ಮಳಿಗೆ ಕಟ್ಟಿದ್ದಾರೆ, ಈ ಮಳಿಗೆಗೆ ಲೈಸೆನ್ಸ್ ಅನ್ನ ತೆಗೆದುಕೊಂಡು ಕಟ್ಟಿಲ್ಲ ಹೇಳ್ತಕ್ಕಂಥದ್ದು ನಮ್ಗೆ ತಿಳಿದು ಬಂದಿರತಕ್ಕಂಥ ಮಾಹಿತಿ. ಈ ಟೋಟಲ್ ಮಳಿಗೆಗೆ, ಅಂಗಡಿಗೆ ನಾ ಹೇಳ್ತಾ ಇಲ್ಲ, ಟೋಟಲ್ ಮಳಿಗೆಗೆ ಲೈಸೆನ್ಸ್ ಇಲ್ಲ ಹೇಳ್ತಕ್ಕಂಥದ್ದು ಒಂದು ತಿಳಿದು ಬಂದಿರತಕ್ಕಂಥ ಮಾಹಿತಿ. ಬಹುಶಃ ಅಕ್ರಮ ಕಟ್ಟಡ ಅಂತಾನೆ ಇದನ್ನ ಹೇಳ್ಬೋದಾಗಿದೆ. ಇಂತಹ ಅಕ್ರಮ ಕಟ್ಟಡದಲ್ಲಿ ಈ ರೀತಿ ಅಕ್ರಮವಾಗಿರ್ತಕ್ಕಂಥ ಹೆಂಡದ ಅಂಗಡಿಯನ್ನ ಓಪನ್ ಮಾಡ್ತಾ ಇರ್ತಾರೆ ಅಂದ್ರೆ ಬಹುಶಃ ಇದನ್ನ ಯಾರಿಗೆ ನಾವು ಹೇಳಬೇಕು ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಇಡೀ ನಮ್ಮ ಏನ್ ನಾಗರಿಕರು ನೀವಿದ್ದೀರಿ, ನಿಮ್ಮ ಜೊತೆಗೆ ಸದಾ ನಾವು ಇರ್ತೇವೆ ಒಂದನೇದಾಗಿ. ಎರಡನೇದಾಗಿ ಬಹುಶಃ ಮಾನ್ಯ ಶಾಸಕರಿಗೆ ನಮ್ಮ ರವಿ ಲಿಂಗನಮಕ್ಕಿ ಅವರ ಅಷ್ಟು ಆಪ್ತರು ಬೇರೆ ಯಾರು ಇಲ್ಲ ಅಂತ ತಿಳ್ಕೊಂಡಿದ್ದೀನಿ. ಬಹುಶಃ ಒಂದು ಮಾತನ್ನ ಹೇಳಿದ್ರೆ ಬಹುಶಃ ವಿತಿನ್ 24 ಅವರ್ಸ್ ಈ ಒಂದು ಅಂಗಡಿ ಕ್ಲೋಸ್ ಆಗಿ ಆಗತ್ತೆ. ಅದನ್ನ ತಾವು ತಕ್ಷಣದಲ್ಲಿ ಮಾಡಬೇಕು.
ರವಿ ಮನ್ಸ್ ಮಾಡಿದ್ರೆ ಐತೆ.
ಯಾಕೆಂದ್ರೆ ಶಾಸಕರು ಬಹುಶಃ ಈ ಮಾಹಿತಿ ಇದೆಯಲ್ಲ ನನಗೆ ಗೊತ್ತಿಲ್ಲ. ಶಾಸಕರಿಗೆ ಈ ರೀತಿಯ ಸಂಗತಿಗಳನ್ನ ಗಮನಕ್ಕೆ ತರಬೇಕು ಅಂತ ಅಂದ್ರೆ ಅವರಿಗೆ ಹತ್ರ ಇರ್ತಕ್ಕಂಥವ್ರು, ಅವರಿಗೆ ಆಪ್ತರಾಗಿರ್ತಕ್ಕಂಥವ್ರು ಹೇಳಿದ್ರೆ ಕನ್ವಿನ್ಸ್ ಆಗ್ಲಿಕ್ಕೆ ಸಾಧ್ಯ ಆಗಿರುತ್ತೆ. ಯಾಕೆಂದ್ರೆ ಈ ರೀತಿ ಅಂಗಡಿ ಮಾಡಬೇಕಿದ್ರೆ ಬೇಕಾದಷ್ಟು ಪ್ರೊಸೀಜರ್ ಇದೆ. ಅದು ಮಧ್ಯ ಅಬಕಾರಿ
ಮಕ್ಕಳು ತಾಯಂದಿರ ವಿರೋಧ ಇದೆ. ಇದನ್ನ ಬೇರೆ ಎಲ್ಲಿಗಾದ್ರೂ ಎತ್ತಂಗಡಿ ಮಾಡಲಿ. ಇಲ್ಲಿ ಪಕ್ಕದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಅವರ ಮನೆ ಇದೆ, ಜಡ್ಜ್ ಅವರ ಮನೆ ಇದೆ, ಈ ಕಡೆ ಶಾಲೆ ಇದೆ, ತಹಸೀಲ್ದಾರ್ ಮನೆ ಇದೆ, ಕೋರ್ಟು ಜಡ್ಜಸ್ಗಳ ನಿವಾಸ ಇದೆ. ಆಗ ಈ ಭಾಗದಲ್ಲಿ ಬೇಡ ಬೇಡ ಅಂತ. ಆಮೇಲೆ ರಾಮನಗರಕ್ಕೆ ಹೋಗುವವರು ಪಾಪ 500 ರೂಪಾಯಿ ದುಡಿಮೆ ಮಾಡ್ತಾರೆ. ಆ 500 ರೂಪಾಯಿ 300 ರೂಪಾಯಿ ಇಲ್ಲಿ ಹೆಂಡದ ಅಂಗಡಿ ಹಾಕಿ ಮನೆಗೆ ಏನ್ ತಗೊಂಡು ಹೋಗ್ತಾರೆ ಅವರು? ಅಂದ್ರೆ ಹೆಂಡ ಅಂಗಡಿ ಬೇಡ ಬೇಡ. ಸರಿ, ಈ ಸಂಬಂಧಪಟ್ಟಂತೆ ನಗರಸಭೆಯವರು ಲೈಸೆನ್ಸ್ ಕೊಡಬೇಕಾಗಿತ್ತು ಅಂತ ಗೊತ್ತಿಲ್ಲ. ಈ ಸಂಬಂಧಪಟ್ಟಂತೆ ಎಕ್ಸೈಸ್ ಇನ್ಸ್ಪೆಕ್ಟರ್ ಸಂದೀಪ್ ರವರು ಮಾಹಿತಿ ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಸಂದೀಪ್ ಅವರೇ ಬನ್ನಿ, ನೀವೊಂದು ಸ್ಪಷ್ಟನೆ ಕೊಡಿ ಬನ್ನಿ.